ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೊರೂರು ಜಮುನಾ. ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ತು, ಶ್ರೀ ಮಾತಾ ಶಾರದಾ ಸಾಹಿತ್ಯ ವೇದಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿರುವ ದೇಹಾಂಗದಾನದ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುತ್ತಿದ್ದೇನೆ. ದೇಹಾಂಗ ದಾನ ಎಂಬುದು ಒಂದು ಮಹತ್ವದ ಕಾರ್ಯ. ಈ ಭೂಮಿಯಲ್ಲಿ ಹುಟ್ಟಿದ ಮನುಜ ಮನುಜ ಜನ್ಮ ಪಾವನವಾದದ್ದು. ಈ ದೇಹ ಮರಣಾನಂತರ ಮಣ್ಣಲ್ಲಿ ಮಣ್ಣಾಗಿ ಹೋಗುವುದರ ಬದಲು ನಾಲ್ಕು ಜನಗಳಿಗೆ ಉಪಯೋಗವಾಗುವಂತಾದರೆ ಈ ಭೂಮಿಯಲ್ಲಿ ಜನ್ಮ ತಳೆದದ್ದಕ್ಕೆ ಸಾರ್ಥಕವೆನಿಸುತ್ತದೆ. ನಮ್ಮ ಸುತ್ತಮುತ್ತ ಎಷ್ಟೋ ಜನ ಹುಟ್ಟಿನಿಂದಲೋ ಅಪಘಾತದಿಂದಲೋ ಅಂಗಾಂಗಗಳನ್ನು ಕಳೆದುಕೊಂಡು ಬದುಕು ಸವೆಸುತ್ತಾ ಇತರರಿಗೆ ಹೊರೆಯಾಗಿ ನೆಮ್ಮದಿ ಇಲ್ಲದ ಜೀವನ ನಡೆಸುತ್ತಿದ್ದಾರೆ. ಅವರಿಗೂ ಎಲ್ಲರಂತೆ ಸ್ವತಂತ್ರವಾಗಿ ಸ್ವಾವಲಂಬಿಗಳಾಗಿ ಬದುಕುವ ಹಂಬಲ ಇರುವುದು ಸಹಜ. ಲೋಕದ ಸುಖ ದುಃಖಗಳನ್ನು ಅನುಭವಿಸಿ ತೃಪ್ತಿ ಹೊಂದಿರುವ ಮನುಜ ತನ್ನ ಮರಣಾನಂತರ ಮಣ್ಣಲ್ಲಿ ಮಣ್ಣಾಗುವ ಬದಲು, ಬೂದಿಯಾಗುವ ಬದಲು ಅಂಗಾಂಗಗಳನ್ನು ದಾನ ಮಾಡುವುದರಿಂದ ಎಷ್ಟೋ ಜೀವಿಗಳಿಗೆ ಮರುಜನ್ಮ ಸಿಕ್ಕಂತಾಗುತ್ತದೆ. ಕೆಲವರಲ್ಲಿ ದೇಹಕ್ಕೆ ಚ್ಯುತಿಯಾದರೆ ಮೋಕ್ಷ ಸಿಗುವುದಿಲ್ಲವೆಂಬ ಮೂಢನಂಬಿಕೆ ಇದೆ. ಮೋಕ್ಷ ಎಂಬುದು ದೇಹಕ್ಕಲ್ಲ, ಆತ್ಮಕ್ಕೆ. ಮೋಕ್ಷ ಸಿಗಬೇಕಾದದ್ದು ಆತ್ಮ. ಆತ್ಮ ದೇಹದಿಂದ ದೂರವಾದ ಮೇಲೆ ಯಾವುದೇ ಮಹತ್ವವಿರುವುದಿಲ್ಲ ದೇಹಕ್ಕೆ. ಈ ಮೂಢನಂಬಿಕೆಗಳನ್ನು ಬಿಟ್ಟು ದೇಹ ನಾಶ ಮಾಡುವ ಬದಲು ಅಂಗಾಂಗ ದಾನ ಮಾಡುವುದರಿಂದ ಅಂಗಹೀನವಾದ ಎಷ್ಟೋ ಜೀವಿಗಳಿಗೆ ಉಪಯೋಗವಾಗುತ್ತದೆ. ಇಂದು ದೇಶದ ಮೂಲೆ ಮೂಲೆಯಲ್ಲಿ ದೇಹಾಂಗದಾನದ ಮಹತ್ವವನ್ನು ತಿಳಿಸುವ ಜಾಗೃತಿ ಕಾರ್ಯಾಗಾರಗಳು ನಡೆಯುತ್ತಲೇ ಇವೆ. ಈಗಿನ ಶ್ರೀಸಾಮಾನ್ಯರಲ್ಲದೆ ಸೆಲೆಬ್ರಿಟಿಗಳು ಕೂಡ ಅದರ ಮಹತ್ವವನ್ನು ಪ್ರಚಾರಪಡಿಸುತ್ತಾ ಸ್ವಹಿತ ಸ್ವತಃ ತಾವೇ ಅಂಗಾಂಗ ದಾನ ಮಾಡುವ ಮಾಡುತ್ತಾ ಇತರರಿಗೂ ಮಾರ್ಗದರ್ಶಿಗಳಾಗುತ್ತಿದ್ದಾರೆ. ದೇಹ ದೇಹಾಂಗ ದಾನ ಮಾಡುವವರು ಸರ್ಕಾರಿ ಅಥವಾ ಸರ್ಕಾರಿ ಸ್ವಾಮ್ಯದ ವೈದ್ಯಕೀಯ ಕೇಂದ್ರಗಳಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ದಾನಿಗಳು ಈ ಮಾಹಿತಿಯನ್ನು ತಮ್ಮ ಮನೆಯವರಿಗೆ ತಿಳಿಸುವುದು ಅತ್ಯಗತ್ಯ. ಮರಣಾನಂತರ ಮನೆಯವರ ಹತ್ತಿರ ಮನೆಯವರೋ ಅಥವಾ ಹತ್ತಿರದವರೋ ಈ ಸುದ್ದಿಯನ್ನು ದೇಹದಾನದ ಸಂಸ್ಥೆಗೆ ತಿಳಿಸಬೇಕಾಗುತ್ತದೆ. ಆದ್ದರಿಂದ ಮನೆಯವರಿಗೆ ತಿಳಿಸೋದು ಅತ್ಯಗತ್ಯವಾಗಿದೆ. ಮತ್ತು ಮನೆಯವರ ಒಪ್ಪಿಗೆಯೂ ಇದಕ್ಕೆ ಅತ್ಯಗತ್ಯ. ವ್ಯಕ್ತಿ ಮರಣ ಹೊಂದಿ ಆರು ಗಂಟೆಯೊಳಗೆ ವಿಷಯ ತಿಳಿಸಿದರೆ ಸಂಬಂಧಪಟ್ಟವರು ಬಂದು ದೇಹ ಅಥವಾ ಅಂಗ ಅವರು ಯಾವುದಕ್ಕೆ ಸಹಿ ಮಾಡಿ ರಿಜಿಸ್ಟರ್ ಮಾಡಿಸಿ ಮಾಡಿಸಿರುತ್ತಾರೆಯೋ ಅದನ್ನು ತೆಗೆದುಕೊಂಡು ಹೋಗಿ ಸಂರಕ್ಷಣೆ ಮಾಡಿ ಅಗತ್ಯವಿರುವವರಿಗೆ ಜೋಡಿಸುವ ಕಾರ್ಯ ನಡೆಯುತ್ತದೆ. ಮರಣಾನಂತರ ನಮ್ಮ ದೇಹ ದಾನ ಮಾಡುವುದರಿಂದ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅತ್ಯಂತ ಅನುಕೂಲ ಅನುಕೂಲವಾಗುತ್ತದೆ. ದೇಹದ ರಚನೆ, ಅಂಗಗಳ ಜೋಡಣೆ ಪ್ರತಿಯೊಂದು ವಿಷಯವನ್ನು ನೈಜವಾಗಿ ತಿಳಿದುಕೊಂಡು ಸುಲಭ ಕಲಿಕೆಗೆ ಮಾರ್ಗವಾಗುತ್ತದೆ. ಮುಂದೆ ಈ ವೈದ್ಯರು ಉತ್ತಮ ವೈದ್ಯರಾಗಿ ರೂಪುಗೊಂಡು ಚಿಕಿತ್ಸೆ ಕೊಡಲು ಸಹಕಾರಿಯಾಗುತ್ತದೆ. ದೇಹಾಂಗ ದಾನವೆಂಬುದು ಅತ್ಯಮೂಲ್ಯವಾದ ಕಾರ್ಯ. ಮಾನವ ಧರ್ಮದ ಮಹತ್ವದ ಮಹತ್ವವನ್ನು ಸಾರುವ ವಿಚಾರವೂ ಹೌದು. ಧನ್ಯವಾದಗಳು.